ಧಾರವಾಡದ ವಲಯ ಕಚೇರಿ ನಂಬರ್ 1ರಲ್ಲಿ ಬರುವ ಬೀದಿ ಬದಿ ವ್ಯಾಪಾರಿಗಳನ್ನು ಏಕಾಏಕಿ ತೆರವುಗೊಳಿಸಲು ಪಾಲಿಕೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಈ ವೇಳೆ ವ್ಯಾಪಾರಿಗಳು ಮತ್ತು ಅಧಿಕಾರಿಗಳ ಮಧ್ಯೆ ಗಲಾಟೆ ನಡೆದಿದ್ದು, ಈ ಸಂದರ್ಭದಲ್ಲಿ ಜನಜಾಗೃತಿ ಸಂಘದ ಮುಖಂಡ ನಾಗರಾಜ ಕಿರಣಗಿ ಅವರು ಅಂಗಡಿಗಳನ್ನು ತೆರವುಗೊಳಿಸದಂತೆ ವಲಯ ಆಯುಕ್ತರಿಗೆ ಮನವಿ ಮಾಡಿದ್ರು. ಆದರೆ ವಲಯ ಆಯುಕ್ತರು ಕರ್ತವ್ಯಕ್ಕೆ ಅಡ್ಡಿಪಡಿಸಿದರೆ ದೂರು ದಾಖಲು ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ವ್ಯಾಪಾರಸ್ಥರು ಹಾಗೂ ಜನಜಾಗೃತಿ ಸಂಘದ ಪದಾಧಿಕಾರಿಗಳು ಬೀದಿ ಬದಿ ವ್ಯಾಪಾರಿಗಳಿಗೆ ಪ್ರತ್ಯೇಕ ಜಾಗದ ವ್ಯವಸ್ಥೆ ಮಾಡಿಕೊಡುವಂತೆ ಆಗ್ರಹಿಸಿದ್ರು.
ನನ್ನ ಮೇಲೆ 100 ಕೇಸ್ ಹಾಕಿ ತೋರ್ಸ್ತೀನಿ. ನೀವು ನನ್ನ ಮೇಲೆ ಕೇಸ್ ಹಾಕಿ ತೋರ್ಸ್ರಿ. ನೀವು ತೋರ್ಸ್ರಿ, ನನ್ನ ಮೇಲೆ ಹಾಕಿ, ನನ್ನ ಮೇಲೆ ಕೇಸ್ ಹಾಕಿ ತೋರ್ಸ್ರಿ ನೀವು. ಸರ್, ನಾನು common man, common man, public ನಾನು. ಯಾ ಕಾರ್ಪೊರೇಟರ್ ಎಲ್ಲಿ ಬರಂಗ್ ಕರೀರಿ ಕಾರ್ಪೊರೇಟರ್ಗೆ ಕರೀರಿ. ಮತ್ತೆ ಹಸಿರಿ ಕಾರ್ಪೊರೇಟರ್ಗೆ ಫೋನ್ ಹಚ್ಚ. ಕಾರ್ಪೊರೇಟರ್ಗೆ, ಕಾರ್ಪೊರೇಟರ್ ನಮ್ಮಿಂದ ಆಯ್ಕೆ ಆಗಿರೋದು, ನಮ್ಮ ಮೇಲಲ್ಲವ, ನಮ್ಮ ಸೇವಕವ. ಅರವಿಂದ್ ಬಲ್ಲದಿಗೆ ಹಚ್ತೀನಿ ಫೋನ್ ನಾನು. ಏನು ನೀವು ಅಸಿಸ್ಟೆಂಟ್ ಕಮಿಷನರ್ ಮಾತಾಡ್ತಂದ್ರ ನಾ ಎಷ್ಟು ಮಾತಾಡ್ಬೇಕು? ನೂರ ನೀ ನಿನ್ ನೋಡ, ನಾನು ಹೇಳ್ತೇನೆ ಸರ್, ನಿಮ್ಗೆ ಕ್ಲಿಯರ್ ಆಗಿ ಮಾತಾಡ್ತೀನಿ. ಮತ್ತೆ ಆಮೇಲೆ ನನ್ನ ಮ್ಯಾಲೆ ಕೇಸ್ ಹಾಕಿ ತೋರ್ಸ್ಬೇಕು. ನೀನ್ ಕಮಿಷನರ್ ಆಗಿದ್ರ ಹಾಕಿ ತೋರ್ಸ್ತೀನಿ. ನೀ ಹಾಕಿ ತೋರ್ಸ, ಅವಾಗ ನಾ ಮಾತಾಡ್ತೀನಿ. ನಾ ಯಾರಂತ ನಿಂಗೆ ತೋರಿಸ್ತೀನಿ.
ತೊಂದ್ರೆ ಯಾರು ಕೊಟ್ಟಾರೆ?
ಸೀದಾ ಕೇಸ್ ಹಾಕ್ತೀನಿ, ಮಾಡ್ತೀನಿ. ದಮ್ಮ ಕೊಟ್ಟಲ್ಲ, ಯಾವ ಏನು ಹಾಕೊಳಕ ನನ್ನ ಕೈಲಿ. ಏನ ನಾ ಯಾರಂತ ಮೊದಲು ತಿಳ್ಕೊಂಡು ನೀವು ಆಮೇಲೆ ಮಾತಾಡ್ರಿ ನನ್ನ ಬಗ್ಗೆ. ಹಂಗ ಹೇಳ್ರಿ ನೀವು, ನೀವು ಹಂಗ ಹೇಳ್ರಿ. ನೀವು ಟೆಸ್ಟ್ ಮಾಡ್ರಿ, ದಮ್ ಕೊಟ್ರಿ. ನಾ ನಿಮ್ಮಂಗಲ್ಲ, ನಿಮ್ಮ ಅಪ್ಪನಾಗ ದಮ್ ಕೊಡ್ತೀನಿ ನಾನು. ಏನ ನಾನ್ ಧಾರವಾಡದಾಗ 20 ವರ್ಷ ಆತ ರಿಪೋರ್ಟರ್ ಕೆಲಸ ಮಾಡಿ, ನನಗೆ ಹೇಳಕ್ ಹೋಗ್ಬೇಡ್ರಿ ನೀವು. ಆ ರಿಪೋರ್ಟರ್ ಬೇರೆ, ಈ ರಿಪೋರ್ಟರ್ ಬೇರೆ. ಗಣಸ ಮಗ ರಿಪೋರ್ಟರ್ ಏನ 5-10 ರೂಪಾಯಿ ತಿನ್ನೋ ರಿಪೋರ್ಟರ್ ನೀವು. ತೋರ್ಸ, ನನ್ನ ಕೆಪಾಸಿಟಿ ತೋರಿಸ್ತೀನಿ.